ಇವತ್ತು ಪುಷ್ಯ ನಕ್ಷತ್ರ, ಮೂಲಿಕೆಗಳ ಪರಿಚಯ. ತಂದಿರುವಂಥ ಮೂಲಿಕೆಗಳು: ಓಂ ಶಂ ಶನೀಶ್ವರಾಯ ನಮಃ, ಮಶಾಣರುದ್ರಾಯ, ಓಂ ಕಾಲಭೈರವಾಯ ನಮೋ ನಮಃ. ಇಲ್ಲಿ ಇದು ನೋಡಿ, ಇದು ಈಶ್ವರಿ, ಇದು ಬಿಳಿ ಗುಲಗಂಜಿ ಬೇರು, ಇದು ಹೀಗಿರುತ್ತೆ. ಮತ್ತೆ ಇದು ಕೈ, ಪ್ರಕೃತಿಯಲ್ಲಿ ನೋಡಿ ಏನೇನೆಲ್ಲ ವಿಷಮ ಇದೆ, ಕೈ ಇದ್ದಂಗೆ ಇದೆ. ಇದೆಲ್ಲ ಭೂತ ಪ್ರೇತ ಉಚ್ಚಾಟನೆಗೆ ಹಾಕಿ ಮೂಲಿಕೆ. ಇದು ಅತಿಬಲ ಮಹಾಬಲ ಅನ್ನೋ ಮೂಲಿಕೆ, ಸರ್ವ ಕಾರ್ಯಕ್ಕೂ ಬರುತ್ತೆ ವಶಿ. ಈ ವಿಡಿಯೋ ಅತಿಬಲ ಮಹಾಬಲ ವಜ್ರಮುಷ್ಟಿ ಅಂತ. ಇದು ಬೆಪ್ಪಾಲೆ ಹೀಗಿರುತ್ತೆ ನೋಡಿ. ಇದು ಮಯೂರಸಿಕಿ, ಮಯೂರಸಿಕಿ ಸರ್ವ ಕಾರ್ಯ ವಶೀಕರಣ, ಸ್ತಂಭನ, ಭೂತ ಪ್ರೇತ ಉಚ್ಚಾಟನ ಸರ್ವ ಕಾರ್ಯಗಳಿಗೂ ಸರ್ವ ಕಾರ್ಯಕ್ಕೂ ಬರುತ್ತದೆ ಮಯೂರಸಿಕಿ. ಹೀಗಿರ್ತದೆ ನೋಡಿ ಮಯೂರಸಿಕಿ. ನೋಡಿ, ಇದು ತಾಮ್ರಸಿಕಿ ಹಿಂಗಿರ್ತದೆ ತಾಮ್ರಸಿಕಿ. ನಾನು ಕಿತ್ಕೊಬಂದು ಪುಷ್ಯ ನಕ್ಷತ್ರ ಇರೋ ಕಾರಣ ಶುದ್ಧಿ ಮಾಡಿ ಪೂಜೆ ಮಾಡಿದ್ದೀನಿ. ಇದು ಈಶ್ವರಿ ಸ್ವಯಂ ಶಿವನೇ ಇರ್ತಾನೆ ಇದರಲ್ಲಿ. ಈಶ್ವರಿ ಮತ್ತು ಶಿವ ಇಬ್ಬರು ಹೀಗಿರ್ತದೆ ನೋಡಿ ವಿಡಿಯೋ. ಇದರ ಎಲೆಗಳು ಹೀಗಿರ್ತವೆ. ಇದು ಈಶ್ವರಿ, ಇದು ಸರ್ವ ಕಾರ್ಯಕ್ಕೂ ಸಿದ್ಧಿ. ಈಶ್ವರಿ ಶಿವ ಅಂದ್ರೆ ಗೊತ್ತಲ್ಲ, ಅವರಿಬ್ರು ಸೇರಿದ್ರೆ ಎಂಥ ಶಕ್ತಿ ಇರ್ತದೆ ಅಂತೆ, ಅಂಥ ಶಕ್ತಿ ಉಳ್ಳದ್ದು. ಹಂಗೇನೆ ಇದು ಈಗ ನೋಡಿ, ಇದು ಇದು ನೋಡಿ, ಇದು ವರಮುಚುಗ, ಸರ್ವ ಕಾರ್ಯ ಬಾಯಿ ಕಟ್ಟಿಗೆಲ್ಲ ಬರ್ತದೆ. ಇದು ಹನುಮನ ಹಸ್ತ ನೋಡಿ ಹೀಗಿರ್ತದೆ. ಹನುಮನ ಹಸ್ತ ಅಂದ್ರೆ ಹೆಂಗಿರ್ತದೆ, ಹನುಮನ ಕಾಲು ಕೈ ಹೆಂಗಿರ್ತದೆ, ಕೋತಿದು ಹಂಗೆ ಇರ್ತದೆ. ಇದು ಹನುಮನ ಹಸ್ತ. ಇದು ರಾಮಬಾಣ, ರಾಮಬಾಣ ನೋಡಿ ಹಿಂಗಿರ್ತದೆ. ರಾಮಬಾಣ ಗೊತ್ತಲ್ಲ, ರಾಮಬಾಣ ಅಂದ್ರೆ ಹೆಸರೇ ಅಂತ ಬುಟ್ರ ಎಲ್ಲ ಕಾರ್ಯಕ್ಕೂ ಸಿದ್ಧಿ. ಇದು ರಾಮಬಾಣ ಸರ್ವ ಕಾರ್ಯ ವಶೀಕರಣಕ್ಕೆ ಮುಂತಾದಕ್ಕೆ ಸಖತ್ತ ಕೆಲಸ ಮಾಡ್ತದೆ. ಇಲ್ಲಿರೋದು ಇಲ್ಲಿರೋದು ಈ ಮೂಲಿಕೆ, ಇದು ಹರ್ಕ, ಇದು ಸರ್ವ ಕಾರ್ಯಕ್ಕೂ ಸಿದ್ಧಿಯಾಗಿರ್ತದೆ. ಇಲ್ಲಿ ನೋಡಿ, ಇದು ಇದು ಜಗಳಗಂಟಿ, ಕಪ್ಪು ಕಾಣಿಸ್ತಾ ಇದೆಯಲ್ಲ, ಇದು ಜಗಳಗಂಟಿ. ಈ ಜಗಳಗಂಟಿ ಏನ್ ಬೇಕಾದ್ರೂ ತಂದು ಮಡಗ್ಬೋದು. ಶತ್ರುಗಳು ವಿದ್ವೇಷಣ, ಸರ್ವ ಕಾರ್ಯಕ್ಕೂ ವಿದ್ವೇಷಣ ಕಾರ್ಯಕ್ಕೆ ಇದು ಹೇಳ ಮನಸ್ಸಿದ್ದು ವಿಡಿಯೋ. ಇಷ್ಟು ಮೂಲಿಕೆಗಳನ್ನು ಮೂಲಿಕೆ ತರಬೇಕಾದ್ರೆ ಸರಿಯಾದ ಸಮಯ, ನಕ್ಷತ್ರ, ವಾರ, ಗುರುಪುಷ್ಯ, ರವಿಪುಷ್ಯ, ಸರ್ವಸಿದ್ಧಿ ಯೋಗದಲ್ಲಿ ಅಮೃತಗಳಿಗೆಯಲ್ಲಿ ಪೂಜೆ ಮಾಡಿ ತರಬೇಕಾಗಿರುತ್ತೆ. ಅಂದರೆ ಪೂಜೆ ಮಾಡುವಾಗ ಬಂದು ಪೂಜೆಯಲ್ಲಿ ಪಂಚಗವ್ಯಗಳನ್ನು ಮಾಡಿ ಇಲ್ಲಿ ಪೂಜೆ ಮಾಡಿ ಮಡಗಿರೋಂಥದ್ದು ಈ ವಿಡಿಯೋ ನೋಡಿ. ಸರ್ವ ಕಾರ್ಯಕ್ಕೂ ಬರ್ತವೆ. ಅಂದರೆ ಸರಿಯಾದ ರೀತಿ ನೀತಿ ನಕ್ಷತ್ರಗಳು ನೋಡಿ ಕಿತ್ಕೊಂಡು ಒಳ್ಳೆ ಸಮಯ ತಂದು ಮಾಡಿದಾಗ ಸರ್ವ ಕಾರ್ಯಗಳು ನಡೀತದೆ. ಹಂಗಾಗಿ ಈ ಸರ್ವ ಕಾರ್ಯಗಳಲ್ಲಿ ಬರುವಂಥ ಈ ಮೂಲಿಕೆಗಳಿಗೆ ಪೂಜಾ ಮುಖ್ಯ. ಸಮಯ, ಟೈಮ್ ಇದು ಕರೆಕ್ಟಾಗಿ ಇಟ್ಕೊಂಡು ಮಾಡಿದ್ರೆ ಸರ್ವ ಕಾರ್ಯಗಳಲ್ಲೂ ಸಿದ್ಧಿಯಾಗುತ್ತೆ. ಎಲ್ಲಿ ಬೇಕಲ್ಲಿ ಕಿತ್ಕೊ ಬರೋದು, ಎಲ್ಲಿ ಬೇಕಲ್ಲಿ ಮಾಡೋದು ಹಾಗಲ್ಲ. ಯಾವುದೇ ಮೂಲಿಕೆ ತರಬೇಕಾದ್ರೂ ಒಂದೊಂದು ಮೂಲಿಕೆಗೂ ಒಂದೊಂದು ತರಬೇಕು ಅಂತ ಇರ್ತದೆ. ಆ ಮೂಲಿಕೆಗಳ ಆ ಸಮಯದಲ್ಲಿ ತಂದು ಮಾಡಬೇಕಾಗಿರ್ತದೆ. ಮಾಡಿದಾಗ ಯಾವ್ಯಾವ ಕಾರ್ಯಕ್ಕೆ ಯಾವ ಮೂಲಿಕೆ ಅನ್ನೋದು ಬರುತ್ತೆ, ಮಾಡೋಕ್ಕೆ ಸುಲಭ ಆಗುತ್ತೆ. ನಮಸ್ಕಾರ.